ಪಾರ್ಕಿಂಗ್ ಹೆಂಗ್ ವ್ಯವಸ್ಥೆ ಮಾಡಬೇಕು, ಪ್ಲಸ್ ಅದೆಲ್ಲ ನೋಡ್ಕೋಬೇಕಲ್ಲ.
ಹೌದು.
ಯಾವ್ದು ನಮ್ಗೆ ಅದು ಅನುಗುಣವಾಗಿ ಕರೆಕ್ಟಾಗಿ ಸೆಟ್ ಆಗುತ್ತೋ ಅಲ್ಲಿ ಮಾಡ್ತೀವಿ.
ಪ್ಲೇಸ್ ನೋಡ್ತಾ ಇದ್ದೀರಾ, ಹುಡುಕ್ತಾ ಇದ್ದೀರಾ?
ಪ್ಲೇಸ್ ಹುಡುಕ್ತಾ ಇದ್ದೀವಿ,
ಸರ್, ಅದು ಹೆಂಗೆ
ಡಿಸ್ಕಸ್ ಮಾಡಿ ಫೈನಲ್ ಮಾಡ್ತೀವಿ.
ಡಿಸ್ಕಸ್ ಮಾಡಿ ಫೈನಲ್ ಮಾಡ್ತೀವಿ.
ಗಾಡಿಗಳು ಹೆಂಗೆ ಸರ್ ಅದು?
ಹಾಂ,
ಅದೇನು ಲೈಸೆನ್ಸ್ ಇರಬೇಕಾ? ಹೆಂಗೆ, ಯಾವ ಥರ ಕೊಡ್ತೀರಾ ಅದು?
ಅವೆಲ್ಲ ಡಿಸ್ಕಸ್ ಮಾಡ್ತೀವಿ.
ಗಾಡಿ ಎತ್ಕೊಂಬಂದ್ರೆ ಸಾಕು.
ಇಲ್ಲ, ಇನ್ನೊಂದು ಲೈಸೆನ್ಸು. ಅದಕ್ಕಿಂತ ಮುಖ್ಯವಾಗಿ ಯಾರ ಗಾಡಿ ಇದೆಯೋ ಅವ್ರು ಕೊಡ್ತೀವಿ. ಟೂ ವೀಲರ್ ಇರೋರು ಬಂದರೆ ಟೂ ವೀಲರ್ ಅವ್ರಿಗೆ ಕೊಡ್ತೀವಿ ಗಾಡಿನ. ಮುಖ್ಯವಾಗಿ ಏನಿರಬೇಕು ಅಂತ ಹೇಳಿದ್ರೆ ನಿಮಗೆ ಲೈಸೆನ್ಸು, ಇನ್ಸೂರೆನ್ಸು ಎರಡು ಇಂಪಾರ್ಟೆಂಟು. ಅಂದರೆ ಕಾಮನ್ ಆಗಿ ಇಂಪಾರ್ಟೆಂಟ್ ಅದು. ಗಾಡಿ ಇದ್ದಾಗ ಅವ್ರು RC book, insurance, RC book ತೊಗೊಂಡು ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡ್ರೆ ಅಲ್ಲಿ ಬಂದಾಗ ಕೊಡ್ತೀವಿ ಅಷ್ಟೇ.
ಹೌದೌದು ಹೌದೌದು
ಅದೇನೇನು ಅದೇನಿಲ್ಲ.
ವಿತೌಟ್ ಆಸೆ ಇಲ್ಲ.
ಹಾಂ, ಆಮೇಲೆ ಅದು ಹೆಲ್ಮೆಟ್ ವಿಚಾರ ಬಿಡಿ, ಕೊಡ್ತಾ ಇರ್ತೀವಿ.
ಹೌದು ಬಿಡಿ. ಹ್ಞೂ.
ಯಾವುದೇ ಟೂ ವೀಲರ್ ವೆಹಿಕಲ್ಗಾಗ್ಬೋದು, ಕಾರ್ಗಾಗ್ಬೋದು, insurance, driving licence most important. Insurance, driving licence most important. ಆ ಎರಡೂ ಇರಲೇಬೇಕು ಜನಕ್ಕೆ ಪಾಪ. ಅದನ್ನು ಇವಾಗ ನೀವು ಟೂ ವೀಲರ್ ಹಿಡ್ಕೊಳ್ರೆ ಯಾವುದಕ್ಕೂ ಇನ್ಸೂರೆನ್ಸ್ ಇರೋದೇ ಇಲ್ಲ.
ಹೌದು
ಇನ್ಸೂರೆನ್ಸ್ ಇಲ್ಲಂದ್ರೆ ಬಲೆ ಡೇಂಜರ್ ಸರ್, ಅದು ಮನೆಗಳು ಹೋಗ್ಬಿಡ್ತವೆ, ಅಷ್ಟೊಂದು ಡೇಂಜರ್.
ಹೌದು.
ಕೋರ್ಟು, ಆಮೇಲೆ ಯಾರಿಗೋ ಹೊಡೆದ್ರು ಸತ್ರು, ಅದು ಕೋರ್ಟ್ಗೆ ಹೋಗಿ ಅವ್ನ ಜೀವನಾಂಶ ಇದು ಮಾಡಿ ಎಲ್ಲ ರಾಮಾಯಣ.
ಪರಿಹಾರ ಏನೋ ಬರಲ್ಲ. ಹ್ಞೂ.
ಅದರಿಂದ ಯಾರಿಗೂ ಏನು ಆಗಬಾರ್ದು ಅನ್ನೋಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ, ಮಾಡ್ತೀವಿ.
ಅದೇ ಅದೇ.
ಇದು ಕಡ್ಡಾಯ ಇಲ್ಲ.
ಹಾಂ, ಇದಕ್ಕದೆಲ್ಲ
ಇದು ಕಡ್ಡಾಯ ಇಲ್ಲ.
ಕಡ್ಡಾಯ ಇಲ್ಲ.
ಇನ್ಸೂರೆನ್ಸ್ ಎಲ್ಲ ಕಡ್ಡಾಯ ಇಲ್ಲ ಇದಕ್ಕೆಲ್ಲ.
ಕಡ್ಡಾಯ ಇಲ್ಲ.
ಹೌದು ಬಿಡಿ.
ಇನ್ಸೂರೆನ್ಸು ನಿಮ್ಗೆ ಅದೆಲ್ಲ RC card ಗಾಡಿ ಇದ್ದು RC
ನಾವು ಗಾಡಿ ಇದ್ದವ್ರಿಗೆ.
ಗಾಡಿ ಇರೋರ್ಗೆ
card
ಕೊಡ್ಬೇಕಲ್ಲ.
ಹೆಲ್ಮೆಟ್.
ಇಲ್ಲ, ಪಕ್ಷಾತೀತವಾಗಿ ಯಾರಾದರೂ ಬರ್ಬೋದು, ಅದು ಇಂಪಾರ್ಟೆಂಟ್.
ಅವ್ರು ಹೇಳ್ತಾ ಇರೋದು ಅವ್ರ ಹಿತದೃಷ್ಟಿಯಿಂದ. ಹೆಲ್ಮೆಟ್.
ಯಾಕಂದ್ರೆ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಅವರೇ ಬರ್ಬೇಕು.
ಸರ್, 2010ರಿಂದ
ಇಲ್ಲ.
ಅಲ್ಲ, ಕೆಲವರು ಮಾಡ್ತಾರಲ್ಲೇ
ನಮ್ಮ ಮಂಜಣ್ಣವ್ರ ನೇತೃತ್ವದಲ್ಲಿ ಯಾವುದು
ಕಾಂಗ್ರೆಸ್, BJP, JDS ಅವು ಇವು ಯಾವ ಪಾರ್ಟಿಗಳು ಇಲ್ಲ ಇಲ್ಲಿ.
ಯಾವ್ದು ಇಲ್ಲ.
ಪಕ್ಷಾತೀತವಾಗಿ.
ಪಕ್ಷಾತೀತವಾಗಿ.
ಪಕ್ಷಾತಿ ಯಾರನ್ನ ಬರ್ಬೋದು, ಯಾರು ತಗೊಂಡು.
ಅಲ್ಲ, ಕೆಲವರು
ಇವಾಗ ಮೊನ್ನೆ ನಾವು ಇವ್ರದ್ದು ದೀರ್ಘ ಸುಮಂಗಲಿ ಬಾವು ಮಾಡಿದ್ವಿ, ಪಕ್ಷಾತೀತ ಮಾಡಿದ್ವಿ.
ಎಲ್ಲ ಬಂದು.
ಅದೇನು ಆ ಥರ ಏನೂ ಇಲ್ಲ.
ಹೌದೌದು.
ನಾವು ಮೊದಲು ಶಬರಿಮಲೆಗೆ, ಓಂ ಶಕ್ತಿಗೆ, ಸ್ಕೂಲ್ಗಳಿಗೆಲ್ಲ ಒಂದು ಪಕ್ಷಾತೀತ ಮಾಡಿ, ಯಾವುದು ಆ ಥರ ಇಲ್ಲ.
ಬಸ್ಗಳು ಕಳಿಸಿದ್ವಿ.
ಇದೆಲ್ಲ ಕಾಮನ್ ಕಾಮನ್ ಆಗಿ ಬರ್ಬೋದೆಲ್ಲ. ಸಾಕಷ್ಟೇ, ಇನ್ನೇನು ಬೇರೆ ಇನ್ನಿಲ್ಲ.
ಆಯ್ತು ಆಯ್ತು ಸರ್.